ಬ್ರೇಕ್ ಆದಮೇಲೆ ಮತ್ತೊಮ್ಮೆ ಸ್ವಾಗತ. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಇದೀಗ ಕೌಂಟ್ ಡೌನ್ ಶುರುವಾಗಿದೆ. ವಿಜಯಪುರ ಜಿಲ್ಲೆಯಲ್ಲೂ ಕೂಡ ಭಾರೀ ಪೊಲೀಸ್ ಭದ್ರತೆಯನ್ನು ಹಮ್ಮಿಕೊಳ್ಳಲಾಗಿದೆ. 165 ಕಡೆ ಬ್ಯಾರಿಕೇಡ್ ಹಾಕಲಾಗಿದೆ. 39 ಕಡೆ ಚೆಕಿಂಗ್ ಪಾಯಿಂಟ್ಗಳನ್ನು ಶುರು ಮಾಡಿಕೊಳ್ಳಲಾಗಿದೆ. 16 ಸೂಕ್ಷ್ಮ ಸ್ಥಳಗಳು ಅಂತ ಎಎಸ್‌ಸಿ ತಂಡದಿಂದ ಪರಿಶೀಲನೆ ಮಾಡಲಾಗಿದೆ. ಹೆಚ್ಚುವರಿ SP ಒಬ್ಬರಿರ್ತಾರೆ, ಡಿಎಸ್‌ಪಿ 6 ಜನ, ಸಿಪಿಐ 13, ಪಿಎಸ್ಐ 46, ಎಎಸ್ಐ 75 ಜನ, ಸಿಪಿಸಿ-643, ಗೃಹ ರಕ್ಷಕ ಸಿಬ್ಬಂದಿ 200 ಸೇರಿ ಒಟ್ಟು 987 ಸಿಬ್ಬಂದಿಯನ್ನು ಇದೀಗ ವಿಜಯಪುರ ಜಿಲ್ಲೆಯಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆಯ ಈ ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾಗಿದೆ. ಈ ಬಗ್ಗೆ ವಿಜಯಪುರದ ಜಿಲ್ಲೆಯ SP ಲಕ್ಷ್ಮಣ ನಿಂಬರಗಿ ಮಾಹಿತಿಯನ್ನು ಕೊಟ್ಟಿರೋದು, ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡೋರನ್ನ ಕಟ್ಟುನಿಟ್ಟಾಗಿ ನಿಷೇಧ ಮಾಡ್ತೀವಿ ಅಂತ ಅವರಿದೀಗ ಮಾಹಿತಿ ಕೊಟ್ಟಿದ್ದಾರೆ.
ಜನವರಿ 1, 2026 ಹೊಸ ವರ್ಷ ಆಚರಣೆಯ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ದಿನಾಂಕ 31 ಮತ್ತು 1ನೇ ತಾರೀಕು ಸಾಕಷ್ಟು ರೀತಿಯಲ್ಲಿ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಈಗಾಗಲೇ ಮೇಜರ್ ಸ್ಪಾಟ್ಸ್ಗಳು ಯಾವುದ್ಯಾವ್ದಿದೆ, ಅಂದರೆ ಜನ ಸಾರ್ವಜನಿಕರು ಹೋಗಿ ಬರುವಂಥ ಪ್ಲೇಸ್ಗಳು ಯಾವುದ್ಯಾವ್ದಿದೆ ಅದನ್ನು ಐಡೆಂಟಿಫೈ ಮಾಡಲಾಗಿದೆ. ಅಲ್ಲಿ ಕೂಡ ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಮಾಡಲಾಗಿದೆ. ಅಷ್ಟೇ ಅಲ್ಲದೇ ಕೂಡ ಈಗಾಗಲೇ ಎಲ್ಲ ಹೋಟೆಲ್ಲು, ಲಾಜಸ್ಸು, ರಿಸಾರ್ಟ್ಸು ಮತ್ತು ಇವೆಂಟ್ ಮ್ಯಾನೇಜರ್ಸ್ಗಳದ್ದು ಮೀಟಿಂಗನ್ನು ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಅವ್ರದ್ದು ಮೀಟಿಂಗನ್ನು ಮಾಡಿ ಡೂಸ್ ಆ್ಯಂಡ್ ಡೋಂಟ್ಸ್ಗಳ ಬಗ್ಗೆ ಈಗಾಗಲೇ ಅವರಿಗೆ ಸಾಕಷ್ಟು ರೀತಿಯಲ್ಲಿ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. CCTV installation ಆಗಿರ್ಬೋದು ಮತ್ತು ಪರ್ಸ್ನಲ್ ಸೆಕ್ಯೂರಿಟೀಸ್ ಗಾರ್ಡ್ಸ್ಗಳನ್ನ ಕೂಡ ಅವರು ಡಿಪ್ಲಾಯ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಯಾವುದೇ ರೀತಿಯಾದಂಥ ಇವೆಂಟನ್ನು ಮಾಡಬೇಕಾದ್ರೆ ಮುನ್ನೆಚ್ಚರಿಕೆವಾಗಿ ಪೊಲೀಸ್ ಇಲಾಖೆ ಪರ್ಮಿಷನ್ನು ಮತ್ತು ಇನ್ನಿತರ ಇಲಾಖೆಗಳ ಪರ್ಮಿಷನ್ನ ಅವರು ಕಂಪಲ್ಸರಿಯಾಗಿ ತೊಗೋಬೇಕಾಗತ್ತೆ. ಅವತ್ತಿನ ದಿನ ನಾವು ರಾತ್ರಿ 12:30ವರೆಗೂ ಮಾತ್ರ ಅವಕಾಶವನ್ನು ಕೊಟ್ಟಿದ್ದೀವಿ. ಸೊ 12:30 ಆದಮೇಲೆ ಎಲ್ಲವೂ ಕೂಡ ಕ್ಲೋಸ್ ಆಗಬೇಕು ಅಂತಲೂ ಕೂಡ ಹೇಳಿದ್ದೀವಿ. ಮತ್ತು ಅಷ್ಟೇ ಅಲ್ಲದೇ ಕಳೆದ ನೀವು 3-4 ಡೇಸಿಂದನೂ ಕೂಡ ಸಾಕಷ್ಟು ರೀತಿಯ ಪೊಲೀಸ್ ಪೆಟ್ರೋಲಿಂಗು, ವಿಸಿಬಲ್ ಪೊಲೀಸಿಂಗು, ಚೆಕ್ ಪೋಸ್ಟ್ಗಳು.